ಸ್ನೇಹಿತರೆ, IKIGAI ಕಡೆ ಬರೋಣ. IKIGAI ಏನು ಅಂತ ಹೇಳುತ್ತೆ ಅಂದರೆ, ಇದು ಬದುಕೋದಕ್ಕೆ ಅಥವಾ ಇರೋದಕ್ಕೆ ಒಂದು ಕಾರಣ ಬೇಕು ಅಂತ. IKIGAI ಅಂತಂದರೆ ಲೈಫ್ is worth ಅಂತ ಅಷ್ಟೇ, ಸಿಂಪಲ್. ಇರೋದಕ್ಕೆ ಒಂದು ಕಾರಣ ಬೇಕು ನನಗೆ ಅಂತ ಹೇಳುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯೂ ಬದುಕಿಗೆ ಒಂದು ಉದ್ದೇಶ ಹೊಂದಿರಲೇಬೇಕು. ಮತ್ತು ಆ ಬದುಕುವ ವ್ಯಕ್ತಿ ತಾನು ಯಾಕೆ ಬದುಕ್ತೀನಿ ಅಂತ ಒಂದು ರೀಸನ್ ಇಟ್ಕೊಂಡಿರ್ಬೇಕು ಅನ್ನೋದೇ IKIGAI. Sir, ನಾವು ಹಂಗಾದ್ರೆ ರೀಸನ್ ಇಲ್ಲದೆ ಬದುಕ್ತಾ ಇದ್ದೀವಾ? ನನಗ್ಯಾಕೋ ಈಗಿನ ಯುವಕರು ನೋಡಿದ್ರೆ ಡೌಟ್ ಬರುತ್ತೆ. ನೀವು ಯಾಕೆ ಮಲಗ್ತಾ ಇದ್ದೀರಿ? Don't know. ಯಾಕೆ ತಿಂತಾ ಇದ್ದೀರಿ? Don't know. ಯಾಕೆ ಮೊಬೈಲ್ ಹಿಡ್ದಿದ್ದೀರಿ? Don't know. ಯಾವುದಕ್ಕೂ ನಿಮ್ಮ ಉತ್ತರ don't know, ಗೊತ್ತಿಲ್ಲ ನಿಮಗೆ. ಅದಕ್ಕೆಲ್ಲ ನೀವು ಒಂದು ರೀಸನ್ ಹುಡ್ಕೊಂಡ್ರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ, ನಾನು ಯಾಕೆ ಮಲಗ್ತಾ ಇದ್ದೀನಿ, ನಾನು ಯಾಕೆ ಊಟ ಮಾಡ್ತಾ ಇದ್ದೀನಿ, ನಾನು ಯಾಕೆ ಟೈಮನ್ನು ಯುಟಿಲೈಸ್ ಮಾಡ್ಕೋತಾ ಇದ್ದೀನಿ ಅಥವಾ ಹಾಳು ಮಾಡ್ಕೋತಾ ಇದ್ದೀನಿ. ನೀವು ಪದ ಬಳಸ್ತಿರಲ್ಲ, ಹೆಂಗೆ ಸಿಟ್ಟು ಬರುತ್ತೆ ಅಂದರೆ ನಂಗೆ ಟೈಮ್ ಪಾಸ್ ಆಗ್ತಾ ಇಲ್ಲ ಅಂತೀರ. ಟೈಮ್ ಪಾಸ್ ಮಾಡೋ ಏಜ್ ಅಲ್ರಣ ಇದು, ಟೈಮ್ ಪಾಸ್ ಮಾಡೋ ಏಜ್ ಅಲ್ಲ ಇದು, ಟೈಮನ್ನು ಪ್ರಿಸರ್ವ್ ಮಾಡೋಂಥ ಏಜ್ ಇದು. ಪ್ರಿಸರ್ವ್ ಮಾಡೋ ಏಜಲ್ಲಿ ನೀವು ಟೈಮ್ ಪಾಸ್ ಮಾಡೋ ಫಾರ್ಮುಲಾ ಹುಡುಕ್ತೀರಿ ಅಂತ ಅಂದರೆ how can you get the success? ಲೈಫಿಗೆ ಒಂದು ರೀಸನ್ ಹುಡುಕೊಳ್ರಿ, ಅವಾಗ ನಿಮಗೆ ಟೈಮ್ ಸಾಕೆ ಆಗೋದಿಲ್ಲ. ಎಲ್ಲಿದೆ ಟೈಮ್ ಅಂತ ಹುಡುಕಬೇಕು. ಹಾಗಾಗಿ ಒಂದು ರೀಸನ್ ಹುಡ್ಕೋಬೇಕು. ಅದಕ್ಕೆ ಬೇಕಾದ ಒಂದು ಡಯಾಗ್ರಾಮನ್ನು ನಿಮ್ಮ ಮುಂದೆ ಇಡ್ತೀನಿ. ಏನು ಹೇಳುತ್ತೆ ಅಂತ ಅಂದರೆ, IKIGAI ಅಂದರೆ ಒಂದು ಪರಿಪೂರ್ಣತೆ. ಅದು ಈಗ ನಮ್ಮ ದೇಹಕ್ಕೆ ಅಂದರೆ ಪರಿಪೂರ್ಣತೆ. ಈ ದೇಹದಲ್ಲಿ ಎಲ್ಲೋ ಹಲ್ಲು ನೋವು ಆರಂಭ ಆಯಿತು ಇಟ್ಕೊಳ್ರಿ, ಹಲ್ಲು ನೋವಾದ ಕಡೆನೇ ನಮ್ಮ ನಾಲ್ಗೆ ಹೋಗ್ತಾ ಇರತ್ತೆ, ಇನ್ನೆಲ್ಲೋ ಹೋಗೋದಿಲ್ಲ. ಇಲ್ಲೆಲ್ಲೋ ಕೈ ನೋವಾಯಿತು ಅಂದರೆ ಎಲ್ಲ ದಿನದ ಎಲ್ಲ ಸಮಯದಲ್ಲೂ ನಮ್ಮ ಮೈಂಡ್ ಆ ಕಡೆ ಹೋಗ್ತಾ ಇರತ್ತೆ. ಹಾಗಾಗಿ ಒಂದು ಪರಿಪೂರ್ಣತೆ ಇದ್ದಾಗ ನ್ಯಾಚುರಲಾಗಿ ಕೆಲಸ ಹಾಕೊಂಡು ಹೋಗ್ತಾ ಇರುತ್ತೆ. ಎಲ್ಲೋ ಒಂದು ದೌರ್ಬಲ್ಯ ಬಂತು ಅಂದರೆ ಫೋಕಸ್ ಆ ಕಡೆ ಹೋಗ್ತಾ ಇರುತ್ತೆ. ನೀವು ಅಷ್ಟೇ, ನಾನು ಅಷ್ಟೇ, ಲೈಫಲ್ಲಿ ಪರಿಪೂರ್ಣ ಸೈಕಲನ್ನು ಮುಟ್ಟಿದಾಗ ನಾವು IKIGAI ತಲುಪಿದೀವಿ ಅಂತ ಅರ್ಥ. ಜಪಾನಿಯರು ಯಾಕೆ ಅಷ್ಟು ದೀರ್ಘಕಾಲ ಬದುಕ್ತಾರೆ, ಅಷ್ಟು ದೊಡ್ಡ ಬೃಹತ್ ಯಶಸ್ಸನ್ನು ಕಾಣ್ತಾರೆ? 144 ಕೋಟಿ ಜನರ ಭಾರತೀಯರು ಕೇವಲ 12 ಕೋಟಿ ಜನರ ಜಪಾನಿಯರಲ್ಲಿ ಬಂದಾಗ ಅವರು ಆರ್ಥಿಕವಾಗಿ ನಮಗಿಂತ ಸ್ಟ್ರಾಂಗ್ ಇದ್ದಾರೆ, ಹ್ಯಾಪಿನೆಸ್ಸಲ್ಲಿ ನಮಗಿಂತ ಸ್ಟ್ರಾಂಗ್ ಇದ್ದಾರೆ. ಹಂಗರ್ ಇಂಡೆಕ್ಸಲ್ಲಿ ನೋಡಿದ್ರೆ ನಮ್ಮ ದೇಶದಲ್ಲಿ ಹಸುವಿನಿಂದ ಬಳಲ್ತೋರ ಸಂಖ್ಯೆ ಜಾಸ್ತಿ ಇದೆ, ಅಲ್ಲಿ ಹಸುವಿನಿಂದ ಬಳಲೋರ ಸಂಖ್ಯೆ ತುಂಬ ಕಡಿಮೆ ಆಗೋಗಿದೆ. ಮತ್ತು ತುಂಬ ಖುಷಿಯ ಜನಗಳಿದ್ದಾರೆ, ತುಂಬ ಹ್ಯಾಪಿ ಜನಗಳಿದ್ದಾರೆ. ಅದನ್ನು ತಲುಪುವಂಥ ಮಾರ್ಗ ಏನು ಅಂತಂದರೆ IKIGAI. ನಮ್ಮೊಳಗಿನ ಇಕಿಗಾಯನ್ನು ನಾವು ಹುಡ್ಕೋಬೇಕು ಅಂತ ಆ ಫಾರ್ಮುಲಾವನ್ನು ನಿಮ್ಮ ಮುಂದೆ ತಂದು ಶೇರ್ ಮಾಡ್ತಾ ಇದ್ದೀನಿ. ವೆರಿ ಫಸ್ಟ್ ಈ ಡಯಾಗ್ರಾಮನ್ನು ನೀಟಾಗಿ ಅಬ್ಸರ್ವ್ ಮಾಡಿರಿ, ಎಲ್ಲೆಲ್ಲಿ ನಮ್ಮ ವೀಕ್ನೆಸ್ ಇದೆ ಅಂತ ಹುಡುಕ್ತಾ ಬರೋಣ. ವೆರಿ ಫಸ್ಟ್ ನೋಡೋಣ, what you are good at. ನಾವು ಯಾವುದೋ ಒಂದರಲ್ಲಿ ಚೆನ್ನಾಗಿದ್ದೀವಿ ಅಂತ. ನಾವು ಏನು ಚೆನ್ನಾಗಿದ್ದೀವಿ ಅದೇ ನಮ್ಮ ಸಕ್ಸಸ್ ಅಲ್ಲ. ನನಗೆ ಯಾವುದೋ ಒಂದು ಸ್ಕಿಲ್ ಚೆನ್ನಾಗಿದೆ, ಯಾವುದೋ ಒಂದು ಉದ್ಯೋಗ ನನಗೆ ಚೆನ್ನಾಗಿ ಬರುತ್ತೆ, ಅದೇ ಫೈನಲ್ ಅಲ್ಲ. ಆ ಉದ್ಯೋಗ ಜಗತ್ತಿನ ನೀಡ್ಗೆ ಮ್ಯಾಚ್ ಆಗುತ್ತಾ ಅಂತ ಹುಡುಕುತ್ತೆ. ನಿನ್ನ ಉತ್ತಮತೆ, ಜಗತ್ತಿನ ಅಗತ್ಯತೆ, ಇವೆರಡಕ್ಕೂ ಮ್ಯಾಚ್ ಆದಾಗ ಅಲ್ಲಿ IKIGAI ಕಂಡು ಬರುತ್ತೆ. ಈಗ ನಾನು ಶೂಟ್ ಮಾಡೋದ್ರಲ್ಲಿ ಶಾರ್ಪ್ ಶೂಟರ್ ಆಗಿದ್ದೀನಿ. ನನ್ನ ಶಾರ್ಪ್ ಶೂಟನ್ನು ತೆಗೆದುಕೊಂಡು ರೋಡಲ್ಲಿರೋರಿಗೆ, ಬೇಕಾದವ್ರಿಗೆ ನನ್ನ ಎನಿಮಿಗಳಿಗೆಲ್ಲ ಶೂಟ್ ಮಾಡ್ತಾ ಹೋದೆ ಅಂದರೆ ಅಲ್ಲಿ ಒಂದು ಹತ್ಯಾಕಾಂಡಗಳು ಆರಂಭ ಆಗತ್ತೆ, ಜಗತ್ತಿನ ನೀಡ್ ಫುಲ್ಫಿಲ್ ಆಗಲ್ಲ. ಜಗತ್ತಿನ ನೀಡ್ ಫುಲ್ಫಿಲ್ ಆಗಬೇಕು ಅಂತ ಅಂದರೆ ನಿನ್ನ ಶಾರ್ಪ್ ಶೂಟನ್ನು ಒಲಿಂಪಿಕ್ಕಲ್ಲಿ ಹೋಗಿ ಮೆಡಲ್ ತಗೊಂಬ ದೇಶಕ್ಕೋಸ್ಕರ. ನಿನ್ನ ಶಾರ್ಪ್ ಶೂಟನ್ನು ಗಡಿಯಲ್ಲಿ ನಿಂತು ಯಾರು ನಮ್ಮ ದೇಶಕ್ಕೆ ಹಾನಿ ಮಾಡ್ತಾರೋ ಅವ್ರಿಗೆ ಶೂಟ್ ಮಾಡು. Then you reach the IKIGAI. ನೀನು ಗುಡ್ ಅಟ್ ಶೂಟಿಂಗ್, ಅದು ಗ್ಯಾಂಗ್ಸ್ಟರ್ಗಳ ಜೊತೆ ಸೇರ್ಕೊಂಡೆ ಅಂದರೆ ಹಾಳಾಗೋಗ್ತೀಯ. ಜಗತ್ತಿನ ಅಗತ್ಯತೆಗೆ ಬೇಕಾದ ಕಡೆ ಸೇರ್ಕೋಬೇಕು. ನಿನ್ನ ಸ್ಕಿಲ್ ಜಗತ್ತಿನ ಅಗತ್ಯತೆಯೊಂದಿಗೆ ಮ್ಯಾಚ್ ಆಗಬೇಕು. ನಂಬರ್ 2 ಮಜಾ ನೋಡಿ, ಪ್ಯಾಷನ್. ನಿಮ್ಗೆ ಯಾವುದೋ ಒಂದರಲ್ಲಿ ತುಂಬ ಕ್ರೇಜ್ ಇದೆ, ಅದನ್ನು ಮಾಡಬೇಕು ಅಂತ. ಅದೇ ನಿಮ್ಮ ಪ್ರೊಫೆಷನ್ ಕೂಡ ಆಯಿತು. ಪ್ಯಾಷನ್ ಬಿಕಮ್ ಪ್ರೊಫೆಷನ್, ಅದು IKIGAI ತಲುಪುತ್ತೆ. ನಿಮ್ಮ ಪ್ಯಾಷನ್ ಏನಿದೆ ಅದು ಪ್ರೊಫೆಷನ್ ಆಗಬೇಕು, then it reach IKIGAI. ಅದೇ ಸಮಯದಲ್ಲಿ ಅದು ನಿಮಗೆ ಉತ್ತಮವಾಗಿದೆ. ಈ ಮೂರು ಆದ ಕೂಡಲೇ IKIGAI ತಲುಪಿದೆ, ಹ್ಯಾಪಿ ಅನ್ಕೋಬೇಡಿ. ಇಲ್ಲಿ ನೋಡಿ, ಇಲ್ಲೊಂದು ಎಂಪ್ಟಿ ಝೋನ್, ಡೇಂಜರ್ ಝೋನ್ ಇದೆ. ಆ ಮಾರ್ಕ್ ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಮಗೆ, ಬಟ್ ಫೀಲಿಂಗ್ ಆಫ್ ಯೂಸ್ಲೆಸ್ನೆಸ್. ಅಂದರೆ ನೀವು ಉತ್ತಮವಾಗಿದ್ದೀರಾ, ನಿಮ್ಗೆ ಅದ್ರಲ್ಲಿ ಪ್ಯಾಷನ್ ಇದೆ, ಅದೇ ಪ್ರೊಫೆಷನ್ ಆಯಿತು, ಆದರೆ ಜಗತ್ತಿನ ಅಗತ್ಯತೆಗಳಿಗೆ ರೀಚ್ ಆಗಲಿಲ್ಲ, ಅದನ್ನು ನೀವು ಪ್ರೀತಿಸ್ತಾ ಇಲ್ಲ, ನಿನಗೆ ಅದಕ್ಕಾಗಿ ಸಂಬಳ ಕೊಡ್ತಾ ಇಲ್ಲ, ನೀನು ಪರಿಪೂರ್ಣ IKIGAI ಮುಟ್ಟಿಲ್ಲ ಅಂತ. ಅಂದರೆ ಇಲ್ಲಿ ಪ್ರತಿಯೊಂದರಲ್ಲೂ ಮೂರು ಮೂರು ಕಾನ್ಸೆಪ್ಟ್, ಮೂರು ಮೂರು ಕಾನ್ಸೆಪ್ಟ್ ಜೋಡಿಸ್ತಾ ಬರ್ತೀನಿ ನಾನು. ಆ ಎಲ್ಲ ಜೋಡಿಸಿದ ಮಧ್ಯದಲ್ಲಿದೆಯಲ್ಲ, that is IKIGAI. ತುಂಬ ಯುವಕರು ನನಗೆ ಹತ್ರ, ನನ್ನ ಜೊತೆಗೆ ಕೆಲವರು ಇದ್ದಾರೆ, ಅವ್ರನ್ನ ನೋಡಿದಾಗ ನನಗೆ ತುಂಬ ಆಶ್ಚರ್ಯ ಆಗತ್ತೆ. ಅವರು ಮಾತಾಡೋಕೆ ಬಿಟ್ಟರೆ ನನಗಿಂತ ಅದ್ಭುತವಾಗಿ ಮಾತಾಡ್ತಾರೆ. ಟ್ಯಾಲೆಂಟಿಗೆ ಕಂಪೇರ್ ಮಾಡಿದ್ರೆ ನನಗಿಂತ ಅದ್ಭುತವಾದ ಬುದ್ಧಿವಂತಿಕೆ ಇದೆ. ಆದರೆ ಅವ್ರ ಕೈಲಿ 5,000 ರೂಪಾಯಿ ತಿಂಗಳಿಗೆ ಸಂಪಾದಿಸೋಕ್ಕಾಗ್ತಾ ಇಲ್ಲ. ಯಾಕೆ ಹಿಂಗಾದರೂ ನನಗೆ ಆಶ್ಚರ್ಯ ಆಗತ್ತೆ. ಟ್ಯಾಲೆಂಟ್ ಇದೆ, ಸ್ಕಿಲ್ ಇದೆ, but there is no money. ಏನಾಯ್ತು ಇಲ್ಲಿ ಅಂತಂದರೆ ಅದಕ್ಕೂ IKIGAIಯಲ್ಲಿ ಉತ್ತರ ಇದೆ. ನಿಮಗೆ ಪ್ಯಾಷನ್ ಇದೆ, ಏನೋ ಮಾಡಬೇಕು ಅಂತ ಪ್ಯಾಷನ್ ಇದೆ, ನೀವು ಅದನ್ನು ಇಷ್ಟಪಡ್ತಾ ಇದ್ದೀರಾ, ಮಿಷನ್ ಇದೆ, ಮೂರು ಇದೆ, ಪ್ಯಾಷನ್, ಲವ್, ಮಿಷನ್. ಆದರೆ ಅದು ಉದ್ಯೋಗ ಆಗಿಲ್ಲ. ನೋಡಿ, ಪ್ರೊಫೆಷನ್ ಇಲ್ಲಿದೆ, ವೊಕೇಶನ್ ಇಲ್ಲಿದೆ, ನಿಮ್ಮಲ್ಲಿರೋದು ಈ ಮೂರು ಮಾತ್ರ, passion, love, mission. Semi IKIGAI reach ಆಗಿದ್ದೀರಾ. ಇದು ಎಲ್ಲಿಗೆ ಕರ್ಕೊಂಡು ಹೋಗುತ್ತೆ ಅಂದರೆ ನಿಮಗೆ ಒಂಥರ ಕಂಪ್ಲೀಟ್ ನಾನು ಚೆನ್ನಾಗಿದ್ದೀನಿ ಅನಿಸ್ತಾ ಇರುತ್ತೆ, ಬಟ್ ನಿಮ್ಮ ಹತ್ರ ದುಡ್ಡೇ ಇರಲ್ಲ. ಪ್ಯಾಷನ್, ಲವ್, ಮಿಷನ್, ದುಡ್ಡಿಲ್ಲ. ಇನ್ನೊಂದು ಕಡೆ ಬನ್ನಿರಿ, ಮಿಷನ್, ನೀವು ಏನೋ ಒಂದು ಕಾರ್ಯಾಚರಣೆ ಪ್ಲ್ಯಾನಡ್ ಆಗಿದ್ದೀರಾ, ಜಗತ್ತಿನ ಅಗತ್ಯತೆಗೆ ರೀಚ್ ಆಗ್ತಾ ಇದ್ದೀರಾ, ಅದು ನಿಮಗೆ ಉದ್ಯೋಗ ಕೂಡ ಕೊಟ್ಟಿದೆ, ಸೆಮಿ IKIGAI reach ಆಗಿದ್ದೀರಾ. ಇಲ್ಲೂ ಒಂದು ಶೂನ್ಯತೆ ಕಾಣ್ತಾ ಇದೆ, ಎಕ್ಸೈಟ್ಮೆಂಟ್ ಇದೆ, ಕಂಪ್ಲಿಯನ್ಸಿ ಇದೆ, ಬಟ್ ಅನ್ಸರ್ಟನಿಟಿ, ಇದು ಎಷ್ಟು ದಿನ ಇರುತ್ತೋ ಗೊತ್ತಿಲ್ಲ ಅನಿಸ್ತಾ ಇದೆ, ಯಾವಾಗ ಕಳ್ಕೊಬಿಡ್ತೀನೋ ಆತಂಕ ಆಗ್ತಾ ಇದೆ. ಹೀಗಾದಾಗ ನಾವು IKIGAI ಪರಿಪೂರ್ಣತೆ ಮುಟ್ಟಲ್ಲ. ಜಪಾನಿಯರ್ ಹೇಗೆ ಸಕ್ಸಸ್ ಕಾಣ್ತಾ ಇದ್ದಾರೆ ಅಂದರೆ, ಯಾವುದು ತಮ್ಮಲ್ಲಿ ಉತ್ತಮ ಇದೆಯೋ ಅದು ಈ ಕಡೆ ದ್ವೀಪದಲ್ಲಿರುವ ಜಗತ್ತಿನ ಅಗತ್ಯತೆಗೆ ಮ್ಯಾಚ್ ಆಗ್ತಾ ಇದ್ದಾರೆ.
ನಾವು ಯಾವುದನ್ನು ಇಷ್ಟಪಡ್ತಾ ಇದ್ದೀವೋ ಅದಕ್ಕೆ ಸಂಬಳ ಗಳಿಸುವಂಥ ಕೆಲಸಕ್ಕೆ ತೊಡಕೋತಾ ಇದ್ದಾರೆ. ಪ್ಯಾಷನ್ ಬಿಕಮ್ ಪ್ರೊಫೆಷನ್ ಆಗ್ತಾ ಇದೆ, ಪ್ರೊಫೆಷನ್ ಬಿಕಮ್ ಮಿಷನ್ ಆಗ್ತಾ ಇದೆ, ಮಿಷನ್ ಬಿಕಮ್ ವೆಕೇಶನ್ ಉದ್ಯೋಗ ಆಗ್ತಾ ಇದೆ. ಎಲ್ಲ ಸೇರುವ ಹಲವು ಅಂಗಗಳನ್ನು ಒಗ್ಗೂಡಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. IKIGAI ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಒಂದು ಪ್ರಾಬ್ಲಮ್, ದೊಡ್ಡ ದೇಶ ಇದೆ, ದೊಡ್ಡ ಜನಸಂಖ್ಯೆ ಇದೆ. ಸಮ್ ಟೈಮ್ ನಮ್ಮ ಪ್ರೊಫೆಷನ್ ನಮ್ಮ ಲವ್ ಆಗಿರಲ್ಲ, ನಮ್ಮ ಲವ್ ನಮ್ಮ ಪ್ರೊಫೆಷನ್ ಆಗಿರಲ್ಲ. ಈ ಮಿಸ್ಮ್ಯಾಚ್ಗಳ ಕಾರಣಕ್ಕಾಗಿ ಅತೃಪ್ತಿ ಇದೆ. ಅತೃಪ್ತಿಯಿಂದ ಅನಾರೋಗ್ಯ ಬರುತ್ತೆ, ಅನಾರೋಗ್ಯದಿಂದ ಒಂದು ಪರಿಪೂರ್ಣ ಸಕ್ಸಸ್ ಬರ್ತಾ ಇಲ್ಲ. ನಾನು ಹೇಳ್ತಾ ಇರೋದಿಷ್ಟೇ, ಯುವಕ ಯುವತಿಯರು ಇದನ್ನು ಕ್ಲೀನಾಗಿ ನೋಡಿಕೊಂಡು ಸ್ಕ್ರೀನ್ಶಾಟ್ ಮಾಡಿಕೊಂಡು, ನಾನು ಯಾವುದ್ರಲ್ಲಿ ಗುಡ್ಡಿದ್ದೀನಿ, ಜಗತ್ತಿನ ನೀಡೇನಿದೆ, ನಾನು ಯಾವುದನ್ನು ಇಷ್ಟಪಡ್ತಾ ಇದ್ದೀನಿ, ಯಾವುದಕ್ಕೆ ನನಗೆ ಸಂಬಳ ಬರುತ್ತೆ. ನಿಮ್ಮ ಪರ್ಸ್ನಲ್ ಲೈಫ್ ಕೂಡ ಇಂಪಾರ್ಟೆಂಟ್. ನಿಸ್ವಾರ್ಥತೆಯನ್ನು ನಾನು ದೊಡ್ಡ ಪವಿತ್ರ ವಾಕ್ಯ ಅಂತ ಒಪ್ಕೊಳ್ಳೋಕೆ ರೆಡಿ ಇಲ್ಲ. Self interest is important. ನೀನು ಸಕ್ಸಸ್ ಕಾಣದೆ, ನಿನ್ನ ಕುಟುಂಬಕ್ಕೆ ಒಳ್ಳೆಯದು ಮಾಡದೆ, ನೀನು ಯಾವುದೋ ನಿಸ್ವಾರ್ಥ ಸೇವೆ ಮಾಡ್ತಾ ಇದೀಯಾ ಅಂತ ಅಂದರೆ ಅದನ್ನು ಮಹಾನ್ ಸೇವೆ ಅಂತ ಪರಿಗಣಿಸೋಕ್ಕಾಗಲ್ಲ. ನೀನು ಚೆನ್ನಾಗಿರ್ಬೇಕು, ಆವಾಗ ನೀನು ಗನ್ ಹಿಡಿಯೋಕ್ಕಾಗತ್ತೆ ಸೈನಿಕನಾಗಿ. ನೀನು ಚೆನ್ನಾಗಿರ್ಬೇಕು, ಆವಾಗ ನೀನು ಓಡೋದಕ್ಕೆ ಓಟಗಾರನಾಗಕ್ಕಾಗತ್ತೆ. ನೀನೇ ಚೆನ್ನಾಗಿಲ್ಲ, ನಿನ್ನ ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋತಾ ಇಲ್ಲ, ದೊಡ್ಡ ಸಮಾಜ ಸೇವೆ ಮಾಡ್ತೀವಿ ಅಂತಂದರೆ that's meaningless ಆಗಿ ಕಾಣುತ್ತೆ ನನ್ನ ಪ್ರಕಾರ. ಅದು ಬೇರೆಯವ್ರು ಒಪ್ಕೋಬೋದು, I don't know. IKIGAI ಪರಿಪೂರ್ಣತೆ ಮುಟ್ಟಬೇಕು ಅಂದರೆ ಈ ಎಲ್ಲ ಕಾನ್ಸೆಪ್ಟ್ಗಳನ್ನು ಮ್ಯಾಚ್ ಮಾಡ್ಕೊಂಡು ನೀವು ಸಕ್ಸಸ್ ಕಾಣಬೇಕು. ಇನ್ನೂ ಹಲವಾರು IKIGAI Japanese ಫಾರ್ಮುಲಾದಲ್ಲಿರುವಂಥ ವಿಚಾರಗಳನ್ನು ಮುಂದಿನ ಕ್ಲಾಸ್ ಸೆಷನ್ಗಳಲ್ಲಿ ನೀಡ್ತಾ ಬರ್ತೀನಿ.